ಮಕ್ಕಳನ್ನ ಶಾಲೆಗೆ ಸೇರ್ಸೋದು ಮುಖ್ಯ ಅಲ್ಲ, ಮಕ್ಕಳನ್ನ ದಿನ ಶಾಲೆಗೆ ಕಳಿಸೋದು ಬಹಳ ಮುಖ್ಯ. ಅವಾಗ ಮಾತ್ರ ಈ ದೇಶ ಒಳ್ಳೇದಾಗ್ತದೆ. ನಾನು ಒಂದು ತಿಳ್ಕೊಳ್ಳಿ, ನಿಮ್ಮ ದೇವಸ್ಥಾನ ಗಂಟೆ ಹೊಡಿತದ ಬಿಡ್ತದ ಗೊತ್ತಿಲ್ಲ, ನನ್ನ ಶಾಲೆ ಗಂಟೆ ಹೊಡೆದಾಗ ಮಾತ್ರ ಈ ದೇಶ ಉದ್ಧಾರ ಆಗುತ್ತೆ ಹೊರತು ನಮ್ಮಂತ ರಾಜಕಾರಣಿಗಳಿಂದ ಪಕ್ಷದ ಭಾಷಣ ಮಾಡಿ ಗೆದ್ದೇ ಹೋಗ್ತಿರಲ್ಲ. ಅವ್ರ ಹತ್ರ ಹೋಗ್ತಾರೆ, ನಾವ್ ಇತ್ತ ಹೋಗ್ತೀವಿ, ಇದ್ದಿದ್ದೆ. ಆದ್ರೆ ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗ್ಬೇಕು, ನಿಮ್ಮ ದೇಶದ ಭವಿಷ್ಯ ಚೆನ್ನಾಗ್ಬೇಕಂದ್ರೆ ಅದು ಅಕ್ಷರದಿಂದ ಮಾತ್ರ, ಅದು ಎಜುಕೇಶನ್ ಮಾತ್ರ ಸಾಧ್ಯ ಆಗ್ತದೆ. ಯಾಕಂದ್ರೆ ಪಕ್ಷಕ್ಕೆ ಬೌಂಡ್ರಿ ಇರ್ತದೆ, ಜಾತಿಗೆ ಬೌಂಡ್ರಿ ಇರ್ತದೆ, ಒಂದು ಭಾಷೆಗೆ ಬೌಂಡ್ರಿ ಇರ್ತದೆ, ಒಂದು ಪ್ರಾಂತ್ಯಕ್ಕೆ ಬೌಂಡ್ರಿ ಇರ್ತದೆ. ಆದ್ರೆ ಎಜುಕೇಶನ್ಗೆ ಯಾವತ್ತೂ ಕೂಡ ಬೌಂಡ್ರಿ ಇರಲ್ಲ. ಬೌಂಡ್ರಿಲೆಸ್ ಕೆಲಸ ಏನು ಅಂತ ಹೇಳಿದ್ರೆ ಈಗ ಅದು ಮಾತ್ರ ಈ ದೇಶದ ಮೇಲೆ ತಗೊಂಡು ಹೋಗ್ತಕ್ಕಂಥ ಒಳ್ಳೆ ಪ್ರಜೆ ಆಗ್ತಕ್ಕಂಥ ಕೆಲಸಕ್ಕೆ ಕಷ್ಟ. ನಾವು ಪಾಠ ಮಾಡೋದು ಈಸಿ, ಮಕ್ಕಳನ್ನ ನಾವು ವಿದ್ಯಾಭ್ಯಾಸ ಮಾಡೋದು ಕಷ್ಟ ಆಗ್ತದೆ, ಇಲ್ಲ ಅಂತ ಹೇಳಿ. ಆದ್ರೆ ನೀವು ಕಷ್ಟಪಟ್ಟು ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿ ಒಂದು ಮಗು ಹೊರಗಡೆ ಇದ್ದು 22, 23 ದಿವಸ ಹೊರಗಡೆ ಇದ್ದು 95% ತಗೊಂಡಿದ್ದೀನಿ ಅಂತ ಹೇಳಿ ಬಂದು ಹೇಳ್ತಾರೆ ಅಂತ ಹೇಳಿದ್ರೆ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಕೂಡ, ಎಲ್ಲ ಮಕ್ಕಳಿಗೂ ಕೂಡ ಅಬ್ದುಲ್ ಕಲಾಮು ಆಗ್ಬೋದು, ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಚೀಫ್ ಮಿನಿಸ್ಟರ್ ಆಗ್ಬೋದು, ನಂತರ ಆಗ್ಬೋದು, ಶಾರದಾ ತರ ಆಗ್ಬೋದು. ಆದ್ರೆ ಕೊಡ್ತಕ್ಕಂಥ ವ್ಯವಸ್ಥೆ ಕೊಟ್ಟಾಗ ಮಾತ್ರ ಆ ಮಗುಗೆ ಆ ಸಾಧನೆ ಮಾಡೋದಕ್ಕೆ ಅವಕಾಶಗಳಾಗ್ತದೆ. ಅಂತ ಒಂದು ಕೆಲಸವನ್ನು ಇವತ್ತು ಕೊಟ್ಟಿದ್ದಾರೆ ನನಗೆ. ಸೆಕೆಂಡ್ ಇಯರ್ PUC ಅಲ್ಲಿ ಎರಡನೇ ಎಕ್ಸಾಮು 3 ಎಕ್ಸಾಮ್ ಪಾಲಿಸಿ ಮಾಡ್ತಾರೆ. First time in the country exam ತಗೊಂಡಿರೋದ್ರಲ್ಲಿ ಮೊನ್ನೆ 60,000 ಮಕ್ಕಳು ಪಾಸ್ ಆಗಿದ್ದಾರೆ. 60,000 ಮಕ್ಕಳು ಈಗ ಅವ್ರು ಇಂಜಿನಿಯರಿಂಗ್ ಇಲ್ಲ ಡಾಕ್ಟರ್ ಹೋಗ್ತಾರೆ ಈಗ CET. ಈಗ ಆಮೇಲೆ ನಾನು ಹೇಳಿದೆ CET result ಹಾಕಂಗಿಲ್ಲ, ನಂದು ಎರಡನೇ ಎಕ್ಸಾಮ್ ಆದ್ಮೇಲೆ ನಿಮ್ದು ರಿಸಲ್ಟ್ ಅಂತ ಹೇಳಿ ಅವರು ಮುಂದೆ ಹಾಕಿದ್ದಾರೆ. ಈಗ ನೆಕ್ಸ್ಟ್ ಆದ್ರೂ ಕೂಡ ಥರ್ಡ್ ಎಕ್ಸಾಮ್ ಆಪ್ಷನ್ ಕೊಟ್ಟಿದ್ದೀನಿ, ಮತ್ತೆ ಬರ್ಕೋಬಹುದು. ಯಾಕೆ ಅಂತ ಹೇಳಿದ್ರೆ ಇನ್ನು ಉಳಿದಿರೋ ಸೀಟ್ ಇರುತ್ತೆ, ಸೀಟ್ ಅದು ಕೂಡ ಬರೋದು ಹೋಗ್ತಕ್ಕಂಥ ವ್ಯವಸ್ಥೆ ಇಲ್ಲ. ಯಾಕಂದ್ರೆ ಅವಕಾಶಗಳು ಕೊಡ್ಬೇಕು. ಫಸ್ಟ್ ತಪ್ಪು ಮಾಡೋದು ಮಕ್ಕಳನ್ನ, ಫಸ್ಟ್ ತಪ್ಪು ಮಾಡೋದು ನಾವು ತಂದೆ ತಾಯಿಯವರ ಮನೆಯಲ್ಲಿ ಫಸ್ಟ್ ಮಿಸ್ಟೇಕ್ ಆಗ್ತದೆ. ಬೈಕಿಂದ ಹೋದ್ರೆ ಸಾಕು, ಮೊಬೈಲ್ ಕೊಟ್ಟು ಆಟ ಆಡಕ್ ಬಿಟ್ಟು ಬಿಡ್ತೀವಿ, ಅವ್ರ ಜೀವನ ಹಾಳಾಗೋಗ್ಬಿಡುತ್ತೆ. ಅದಾದ್ಮೇಲೆ ಸ್ಕೂಲಿಗೆ ಬರ್ತಾರೆ, ಸ್ಕೂಲಲ್ಲಿ ವ್ಯವಸ್ಥೆ ಇರಲ್ಲ, ಪಾಠ ನಾವು ಸರಿ ಹೇಳ್ಕೊಡಲ್ಲ, ಸರ್ಕಾರದಲ್ಲಿ ವ್ಯವಸ್ಥೆ ಕೊಟ್ಟಿರಲ್ಲ. ನಾವು ತಪ್ಪು ಮಾಡಿ ಮಕ್ಕಳು ಫೇಲ್ ಆಗಿದ್ದಾರೆ ಅಂತ ಹೇಳ್ಬಾರ್ದು ಅಂತಾನೆ ಅವ್ರು ಇನ್ನೂ ಪಾಸ್ ಆಗಿಲ್ಲ ಅಂತೇಳಿ 3 ಎಕ್ಸಾಮ್ ಪಾಲಿಸಿ ಮಾಡಿ ಅವ್ರಿಗೆ ಪಾಸ್ ಆಗ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ಕೊಡ್ತಕ್ಕಂಥದ್ದು. ಮತ್ತೆ ಟೀಚರ್ಸ್ ಕೊರತೆ ಎಲ್ಲ ಇದೆ, 50,000 ಟೀಚರ್ಸ್ ಇದೆ. ನಾವು ಬಂದ್ಮೇಲೆ ಹಿಂದಿನ ಸರ್ಕಾರದವರು ಅನಿವಾರ್ಯ ದತ್ತಾತ್ರೇಯ ಅವರು ಇದ್ದಾರೆ, ನಾನು ಹೇಳಬೇಕಾಗುತ್ತೆ. ಹಿಂದೆ ಎಲ್ಲ ಒಂದು 3.5 ವರ್ಷಕ್ಕೆ ಹಿಂದಿನ ಸರ್ಕಾರದವರು ಬರೀ 4,500 ಟೀಚರ್ಸ್ ತಗೊಂಡು, ನಾನ್ ಬಂದು 11 ತಿಂಗಳಿಗೆ 13,500 ಟೀಚರ್ಸ್ ನಾನು ರಿಕ್ರೂಟ್ಮೆಂಟ್ ಮಾಡಿ. ಅದು ಯಾರೇ ಇರ್ಬೋದು, ತಪ್ಪಿದ್ದಾಗ ಅವ್ರು ಹೇಳಿದ್ರು ನಾವು ಸರಿ ಮಾಡ್ದಂಗೆ ಹೇಳ್ಬೇಕಾಗುತ್ತೆ. ಅದ್ ನಾಳೆ ನಿಮ್ಗೂ ಅವಕಾಶ ಸಿಗುತ್ತೆ, ಅವಾಗ ನೀವು ನಮ್ಮ ಬಗ್ಗೆ ಹೇಳ್ತೀರಿ, ಇಲ್ಲ ಅವ್ರು ಮಾಡಿದ್ರೆ ನಾವ್ ಮಾಡ್ತೀವಿ ಅಂತ ಹೇಳಿ. ಈಗ ಮತ್ತೆ ಸುಮಾರು 18,000 ಅನುದಾನಿತ ಶಾಲೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮತ್ತೆ ಇದರಲ್ಲಿ ಟೋಟಲ್ ಎಲ್ಲ ಸೇರಿ 18,000 ಟೀಚರ್ಸ್ ನ ನಾವು ರಿಕ್ರೂಟ್ಮೆಂಟ್ ಮಾಡೋದಕ್ಕೆ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಜಸ್ಟಿಸ್ ನಾಗೋ, ಯಾಕಂದ್ರೆ ನೀವು ಶಾಲೆಗೆ ಹೋಗ್ತೀರಿ, ಟೀಚರ್ಸ್ ಇಲ್ಲದ್ರೆ ಎಂತ ಪಾಠ ಹಾಕ್ಬಿಡ್ತೀರಿ ನೀವು, ತಪ್ಪಲ್ಲೇ ಫಸ್ಟ್ ಆಗ್ಬಿಡುತ್ತೆ. ಅದಕ್ಕೆ ಒಳ್ಳೆ ರೀತಿಯಲ್ಲಿ ನಾವು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಈ ತರ ನನ್ನ ಪ್ರಕಾರ ನಾವು ಅಧಿಕಾರಕ್ಕೆ ಬಂದ್ಮೇಲೆ ಸುಮಾರು ನನ್ನ ಪ್ರಕಾರ ಒಂದು 200-300 ಕೋಟಿ ನಾವು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ ಇದ್ರೊಳಗೆ ನಿಮ್ಮ ಅಕೌಂಟ್ ಸೇರಿ ಸುಮಾರು 200-300 ಕೋಟಿಯನ್ನ ಇವತ್ತು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಯಾರ್ಯಾರು ಕಲ್ತಿದ್ದಾರೆ ನೋಡಿ. ಸಿದ್ದರಾಮಯ್ಯ ಅವರು ಅವ್ರ ಸಂಬಳದೊಳಗೆ 10 ಲಕ್ಷ ಕೊಡುತ್ತೆ ಅವ್ರು ಓದಿದ ಶಾಲೆಗೆ. ಯಾಕಂದ್ರೆ ಅವ್ರ ಸರ್ಕಾರಿ ಶಾಲೆಯಲ್ಲಿ ಏನಾದ್ರು ಓದಿಲ್ಲ ಅಂದ್ರೆ ಎರಡನೇ ಸತಿ ಅವ್ರ ಹಣೆ ಬರಕ್ ಚೀಫ್ ಮಿನಿಸ್ಟರ್ ಆಗ್ತಾನೆ ಇರ್ಲಿಲ್ಲ. ಹೌದಲ್ಲ? ಆ ಸರ್ಕಾರಿ ಶಾಲೆ ಇತ್ತು, ಇಲ್ಲಾಂದ್ರೆ ಅವ್ರು ಏನ್ ಕೂಲಿ ಕೆಲಸ ಮಾಡ್ತಾ ಇದ್ರು, ಏನ್ ಕೆಲಸ ಗೊತ್ತಿಲ್ಲ. ಈಗ ನಮ್ಮ ತಂದೆ ಬಂಗಾರಪ್ಪ ಇವತ್ತು ನೆನಪು ಮಾಡ್ಕೊಳ್ತೀವಿ ನಾವು. ಎಂತೆಂತ ಕಾರ್ಯಕ್ರಮ, ಆಶ್ರಯ ಆರಾಧನೆಗಳ ಕಾರ್ಯಕ್ರಮ ಬಂದಿದ್ರೆ ಅದು ಬಂಗಾರಪ್ಪಾಜಿಯವರು ಅವರು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಇದ್ದಾಗ ಅವ್ರು ಹೇಗಾದ್ರು ಮುಖ್ಯಮಂತ್ರಿ? ಹುಟ್ಟುಗಳ ಸರ್ಕಾರಿ ಶಾಲೆಯಲ್ಲಿ ಓದಿ.